ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಮತ್ತೊಂದು ಹೊಸ ಅಪ್ಡೇಟಿಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕರ್ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡುತ್ತೇನೆ. Karnataka Teachers Eligibility Test ಪರೀಕ್ಷೆಯ ಉದ್ದೇಶ: ಕರ್ನಾಟಕ ರಾಜ್ಯದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗಾಗಿ ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗಿನ ಶಿಕ್ಷಕರ ನೇಮಕಾತಿಗಾಗಿ ಅರ್ಹತಾ ಪರೀಕ್ಷೆ. ವಿದ್ಯಾರ್ಹತೆ, ಕ್ವಾಲಿಫಿಕೇಷನ್: ಯಾವುದೇ ವಿಷಯದಲ್ಲಿ ಪದವಿಯೊಂದಿಗೆ ಬಿ ಎಡ್ ಅಥವಾ ಪಿ ಯು ಸಿ ಹನ್ನೆರಡನೇ ತರಗತಿಯೊಂದಿಗೆ ಡಿ ಎಡ್ ಉತ್ತೀರ್ಣರಾಗಿರಬೇಕು ಹಾಗೂ ಪ್ರಥಮ ಅಥವಾ ದ್ವಿತೀಯ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಸಹ ಈ ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವಯೋಮಿತಿ: ಸ್ನೇಹಿತರೆ, ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟಿಗೆ ಯಾವುದೇ ವಾ ವಯೋಮಿತಿ ಇಲ್ಲ. ಪರೀಕ್ಷಾ ಶುಲ್ಕ: ಪ್ರವರ್ಗ G M two A, two B, three A ಮತ್ತು ತ್ರೀ ಬಿ ನವರಿಗೆ ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡು ರುಪೀಸ್ ಸೆವೆನ್ ಹಂಡ್ರೆಡ್. ಅದೇ ರೀತಿ ಪತ್ರಿಕೆ ಒಂದು ಹಾಗೂ ಪತ್ರಿಕೆ ಎರಡು ಎರಡು ನೀವು ಸಬ್ಜೆಕ್ಟ್ಸನ್ನು ನೀವು ತೊಗೊತೀರ ಅಂತ ಹೇಳಿದರೆ, ಎರಡು ಪರೀಕ್ಷೆ ತೊಗೋಬೇಕು ಅಂತ ಹೇಳಿದರೆ ನಿಮಗೆ ಒಂದು ಸಾವಿರ ರು ಅರ್ಜಿ ಶುಲ್ಕ ಆಗುತ್ತೆ. ಅದೇ ರೀತಿ ಎಸ್ ಸಿ ಮತ್ತು ಎಸ್ ಟಿ ಕೆ ಎಸ್ ಟಿ ಕೆಟಗರಿಗೆ ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡಕ್ಕೆ ಮುನ್ನೂರ ಐವತ್ತು ರೂಪಾಯಿ ಫೀಸ್. ಎರಡು ಪತ್ರಿಕೆಗೆ ನೀವು ಅರ್ಜಿಯನ್ನು ಸಲ್ಲಿಸುತ್ತೀರಾ ಅಂತ ಹೇಳಿದರೆ ಒಟ್ಟು ಎರಡು ಪರೀಕ್ಷೆಯಿಂದ ಎರಡು ಪತ್ರಿಕೆಯಿಂದ ಐನೂರು ಫೀಸ್ ಆಗಿರುತ್ತೆ. ಅದೇ ರೀತಿ ವಿಕಲಚೇತನರಿಗೆ ಪರೀಕ್ಷೆ ಶುಲ್ಕ ಇರುವುದಿಲ್ಲ. ಯಾವುದೇ ಪರೀಕ್ಷೆ ಶುಲ್ಕವನ್ನು ಅವರಿಗೆ, ವಿಕಲಚೇತನರಿಗೆ ಇರುವುದಿಲ್ಲ. ಸ್ನೇಹಿತರೆ, ಅರ್ಜಿ ಸಲ್ಲಿಕೆ ಪ್ರಾರಂಭ ದಿನಾಂಕ ಹದಿನೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪರೀಕ್ಷಾ ದಿನಾಂಕ ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರರಂದು ನಿಮಗೆ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯೋಗ ಅನಿಸಿದರೆ ಇತರೆ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thanks for watching this video.